Hi friends, welcome to unboxing Kannada. ನಾನಿವತ್ತು ನಿಮ್ಮ ಮುಂದೆ ಬಂದಿರುವಂಥದ್ದು ನಮ್ಮ ಕಾರಿನಲ್ಲಿ ಅತಿ ಅಗತ್ಯವಾಗಿ ಬೇಕಾಗಿರುವಂತಹ ಎರಡು ಪ್ರಾಡಕ್ಟ್ಗಳ ಜೊತೆ. ಈ ಎರಡು ಪ್ರಾಡಕ್ಟ್ಗಳಿಂದ ಏನೆಲ್ಲ ಉಪಯೋಗಗಳಿವೆ, ಈ ಪ್ರಾಡಕ್ಟನ್ನು ಇಟ್ಕೊಂಡ್ರೆ ನಮಗೆ ಅದೆಷ್ಟು ಸಮಯವನ್ನು ಉಳಿತಾಯ ಮಾಡಬಹುದು, ಈ ಪ್ರಾಡಕ್ಟಿಗೆ ನಾನು ಎಷ್ಟು ಕೊಟ್ಟಿದ್ದೀನಿ, ಈ ಪ್ರಾಡಕ್ಟನ್ನು ಹೇಗೆ ಯೂಸ್ ಮಾಡೋದು, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಮೊದಲನೇದಾಗಿ ನಾನು ನಿಮಗೆ ತೋರಿಸುವಂಥದ್ದು ಈ ಪ್ರಾಡಕ್ಟನ್ನು. ಈ ಪ್ರಾಡಕ್ಟನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳೋದನ್ನು ನಾನು ಈ ಹಿಂದಿನ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇವತ್ತು ಇದಕ್ಕೆ ಸಿಮಿಲರ್ ಆಗಿರುವಂತಹ ಇನ್ನೊಂದು ವಿಡಿಯೋವನ್ನು ಹಾಕುವುದರ ಜೊತೆಗೆ ನಾನು ನಿಮಗೆ ಈ ಒಂದು ಪ್ರಾಡಕ್ಟನ್ನು ಕೂಡ ತೋರಿಸ್ತಾ ಇರುವಂಥದ್ದಷ್ಟೇ. ಈ ಒಂದು ಪ್ರಾಡಕ್ಟ್ ನಮ್ಮ ಕೈಯಲ್ಲಿ, ನಮ್ಮ ಗಾಡಿಯಲ್ಲಿ ಇದ್ದರೆ ನಾವು ಎಲ್ಲಾದರೂ ದೂರ ಹೋದಂತಹ ಸಂದರ್ಭಗಳಲ್ಲಿ, ಅಂದ್ರೆ ನಾವು ಕಾರು ಅಂತ ಹೇಳಿದ ಮೇಲೆ ಅದೆಷ್ಟೋ ದೂರಗಳನ್ನು ಕ್ರಮಿಸ್ತಾ ಇರ್ತೀವಿ, ಅದೆಷ್ಟೋ ದೂರ ದೂರ ಪ್ರಯಾಣ ಮಾಡ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ಎಲ್ಲಾದರೂ ಟೈರ್ ಪಂಚರ್ ಆಯಿತು ಅಂತ ಹೇಳಿದ್ರೆ, ಯಾಕಂದ್ರೆ ಇವಾಗ ಬರ್ತಾ ಇರುವಂತಹ ಪ್ರತಿಯೊಂದು ಟೈರ್ ಕೂಡ ಟ್ಯೂಬ್ಲೆಸ್ ಟೈರ್ ಆಗಿರುತ್ತೆ. ಇದು ಸಣ್ಣ ಪ್ರೈಸಲ್ಲಿ ಸಿಗುವಂತಹ ಒಂದು ಪ್ರಾಡಕ್ಟ್ ಇದು. ಇದನ್ನು ನಾವು ಆನ್ಲೈನಲ್ಲಿ ತರಿಸಬೇಕಂದ್ರೆ ಸುಮಾರು 250ರಿಂದ 300 ರೂಪಾಯಿಗೆ ಬೇರೆ ಬೇರೆ ಬ್ರ್ಯಾಂಡ್ ಇದ್ದು ಈ ಒಂದು ಕಿಟ್ ಸಿಗುತ್ತೆ. ಇದಂದ್ರೆ puncture kit ಇದು. ನಮ್ಮ ಗಾಡಿ ಏನಾದರೂ ಪಂಚರ್ ಆದ್ರೆ ನಾವು ಅಲ್ಲೇ ನೇರವಾಗಿ ಪಂಚರ್ ಹಾಕುವಂತ ಒಂದು ಕಿಟ್ ಇದು. ಈ ಒಂದು ಕಿಟ್ ನಮಗೆ ಯೂಸ್ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ಒಂದು ಪಂಚರ್ ಶಾಪನ್ನು ಹುಡ್ಕೊಂಡು ಹೋಗಬೇಕು, ಇಲ್ಲಾಂದ್ರೆ ಸ್ಟೆಪ್ನಿ ಚೇಂಜ್ ಮಾಡಬೇಕು, ಆದಷ್ಟು ಟೈಮ್ ಎಲ್ಲಾದ್ರೂ ಸಿಟಿಯಲ್ಲೆಲ್ಲ ಬಾಕಿ ಇದ್ರೆ ತುಂಬಾ ಅಂದ್ರೆ ತುಂಬಾ ಇರಿಟೇಷನ್ ಆಗುವಂಥದ್ದು, ತುಂಬಾ ತೊಂದರೆ ಆಗುವಂಥದ್ದು. ನಮಗೆ ಮಾತ್ರ ತೊಂದರೆ ಅಲ್ಲ, ಇನ್ನು ಉಳಿದ ಸಾರ್ವಜನಿಕರಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ. ಅದಕ್ಕಾಗಿ ಇಂಥ ಒಂದು ಪ್ರಾಡಕ್ಟ್ ನಮ್ಮ ಕಾರಲ್ಲಿದ್ರೆ ಕೇವಲ 2ರಿಂದ 3 ನಿಮಿಷದಲ್ಲಿ ನಮ್ಮ ಏನು ಪಂಚರ್ ಆಗಿರುವಂತಹ ಟೈರನ್ನು ಪಂಚರ್ ಹಾಕಿ ನೇರವಾಗಿ ಹೋಗ್ಬೋದು. ಕೇವಲ ಪಂಚರ್ ಹಾಕಿದ್ರೆ ಸಾಕಾಗತ್ತಾ? ಇಲ್ಲ, ಅದಕ್ಕೆ ನಾವು ಗಾಳಿ ಕೂಡ ಹಾಕಬೇಕು. ಈ ಪಂಚರ್ ಯಾವ ರೀತಿ ಹಾಕೋದಂತ ಹೇಳೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿರೋದ್ರಿಂದ ನಿಮಗೆ ಇವತ್ತು ಪಂಚರ್ ಹಾಕೋ ವಿಚಾರನ ತಿಳಿಸ್ತಾ ಹೋಗೋದಿಲ್ಲ. ನಿಮಗೆ ಅದರ ಈ ಹಿಂದಿನ ವಿಡಿಯೋವನ್ನು ಕೂಡ ಲಿಂಕ್ ಮಾಡಿಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಯಾರಾದರೂ ನೋಡದಿದ್ರೆ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಪಂಚರ್ ಹಾಕೋದು ಸುಲಭ, ಸಿಂಪಲ್ ಆಗಿರುವಂತಹ ಮೆಥಡ್ ಇದು. ಪಂಚರ್ ಹಾಕ್ಬೇಕಂದ್ರೆ ನಾವು ಮೊದಲು ಏನು ಅದರ ಒಳಗಡೆ ಪಂಚರ್ ಆಗಿದೆ, ಆ ಪಂಚರ್ ಆಗಿರುವಂತಹ ಸ್ಪೇಸ್ಗೆ ಸ್ವಲ್ಪ ನೀರು ಹಾಕಿದ್ರೆ ಅದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಎಲ್ಲಿ ಪಂಚರ್ ಆಗಿರೋದಂತ. ಆ ನಂತರ ಈ ಒಂದು ನನ್ನ ಕೈಲಿರುವಂಥ ಟೂಲ್, ಈ ರೀತಿಯ ಟೂಲನ್ನು ಜಸ್ಟ್ ಅದಕ್ಕೆ ಪ್ರೆಸ್ ಮಾಡಿ ಹಾಕಿ ಸ್ವಲ್ಪ ಅದನ್ನ ಕ್ಲಿಯರ್ ಮಾಡಿ ಇಡಬೇಕು. ಆ ಹೋಲನ್ನು ಕ್ಲಿಯರ್ ಮಾಡಿ, ಅಂದ್ರೆ ಪಂಚರ್ ಆಗಿರೋ ಹೋಲನ್ನು ಕ್ಲಿಯರ್ ಮಾಡಿದ್ಮೇಲೆ ಇದರಲ್ಲಿ ನೋಡಿ ಗಮ್ ಬರುತ್ತೆ. ಈಗ ನನ್ನಲ್ಲಿ ಈ ಟೈಪ್ ಇದು ಇನ್ನು 8 ಪೀಸ್ ಇದೆ, ಅಂದ್ರೆ 8 ಪೀಸ್ ಗಮ್ ಇದೆ. ಇದರಲ್ಲಿ 3 ಪೀಸ್ ಇದೆ ನೋಡಿ, 3 ಸ್ಟ್ರಿಪ್ ಇದೆ. ಈ ಒಂದು ಸ್ಟ್ರಿಪ್ ಅನ್ನು ತೆಗೆದು ಇದರಲ್ಲಿ ಈ ಒಂದು ಇದರಲ್ಲಿರುವಂತಹ ಹೋಲ್ ಏನಿದೆ ಇನ್ನೊಂದು ಟೂಲಲ್ಲಿ, ಈ ಟೂಲಲ್ಲಿರುವಂತಹ ಹೋಲಿಗೆ ಅದನ್ನು ಫಿಕ್ಸ್ ಮಾಡಿ ಆ ನಂತರ ಇದನ್ನು ತೆಗೆದು ಇದರಲ್ಲಿ ಪಂಚರ್ ಹಾಕುವಂಥದ್ದು. ನಾನು ಅದನ್ನ ಈ ಹಿಂದಿನ ವಿಡಿಯೋದ ಲಿಂಕ್ ಕೂಡ ಹಾಕಿಟ್ಟಿರ್ತೀನಿ, ಯಾರಾದರೂ ನೋಡದಿದ್ರೆ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಇನ್ನು ನಾವು ಗಾಳಿ ಹಾಕೋದು ಯಾವ ರೀತಿ ಅಂತ ಹೇಳೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಇದು ನನ್ನ ಕೈಲಿರುವಂತಹ ಮೈ TVS ಅಂತ ಹೇಳುವಂಥ ಒಂದು ಬ್ರ್ಯಾಂಡಿನ ಒಂದು inflator ಆಯ್ತು ಅದು. ಈ inflator ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮಗೆ ನಮ್ಮ ಗಾಡಿಗೆ ನೇರವಾಗಿ ಏರ್ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಇಲ್ಲಾಂದ್ರೆ ಪಂಚರ್ ಶಾಪಿಗೆ ಹೋಗಬೇಕು, ಇಲ್ಲಾಂದ್ರೆ ಪೆಟ್ರೋಲ್ ಪಂಪಲ್ಲಿ ಹೋಗಿ ಅಲ್ಲಿ ನಾವು ಗಾಳಿ ಎಷ್ಟಿದೆ ಅಂತ ಹೇಳೋದನ್ನ ಚೆಕ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಗಾಳಿ ಹಾಕಬೇಕು. ಈ ರೀತಿಯ ಒಂದು ಪಂಪ್ ನಿಮ್ಮ ಕಾರಲ್ಲಿ ಇದ್ರೆ ನಮಗೆ ನೇರವಾಗಿ ಈ ಒಂದು ಪಂಪ್ನ ಸಹಾಯದಿಂದ ನಮ್ಮ ಗಾಡಿಯಲ್ಲಿ ಇರುವಂತಹ ಟೈರ್ಗಳಲ್ಲಿ ಎಷ್ಟು ಪ್ರೆಷರ್ ಇದೆ, ಇಲ್ಲಾಂದ್ರೆ ಪಂಚರ್ ಆಗಿದ್ರೆ ಪಂಚರ್ಗೆ ಗಾಳಿ ತುಂಬಿಸುವಂಥದ್ದು ಎಲ್ಲ ಈ ಒಂದು ಪಂಪಿನಿಂದ ಮಾಡ್ಬೋದು, ನಿಮ್ಗೇನೆ ನೇರವಾಗಿ ಮಾಡ್ಬೋದು. ಈ ಒಂದು ಪಂಪನ್ನು ನಾನು ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋದಾಗ ತಗೊಂಡಿರುವಂಥದ್ದು. ಇದಕ್ಕೆ ನಿಮಗೆ mytvs brand ಆದ ಕಾರಣ 2 ವರ್ಷ ವ್ಯಾರಂಟಿ ಕೂಡ ಇದೆ. ನಿಮಗೆ ಇದು ಅಮೆಜಾನ್ನಲ್ಲಿ ಕೂಡ ಇದೆ. ನಾನು 1250 ರೂಪಾಯಿ ಈ ಒಂದು ಪ್ರಾಡಕ್ಟ್ಗೆ ಕೊಟ್ಟಿದ್ದೀನಿ. ಆದರೆ ನಿಮಗೆ ಅಮೆಜಾನ್ನಲ್ಲಿ 1350 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ನಿಮಗೆ ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ನಿಮಗೆ ಹಾಗೆ ಬೇರೆ ಬೇರೆ ಬ್ರ್ಯಾಂಡ್ ಇದು ಕೂಡ 1100 1200 ರೂಪಾಯಿ ರೇಂಜಲ್ಲಿ ಬರುತ್ತೆ. ಸ್ವಲ್ಪ ಬ್ರ್ಯಾಂಡೆಡ್ ಆದರೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಸ್ವಲ್ಪ ಕ್ವಾಲಿಟಿ ಇರುತ್ತೆ ಅಂತ, ಬಿಲ್ಡ್ ಕ್ವಾಲಿಟಿ ಇರುತ್ತೆ ಅಂತ ಹೇಳೋ ವಿಚಾರದಲ್ಲಿ ನಾನು ನಿಮಗೆ ಬ್ರ್ಯಾಂಡನ್ನೇ ಸಜೆಸ್ಟ್ ಮಾಡ್ತೀನಿ. ನೀವು ಈ ರೀತಿಯ ಒಂದು ಇನ್ಫ್ಲೇಟರನ್ನು, ಅಂದರೆ ಟೈರ್ಗೆ ಗಾಳಿ ಹಾಕುವಂಥ ಒಂದು ಪಂಪನ್ನು ನೀವು ನಿಮ್ಮ ಕಾರಲ್ಲಿ ಕೂಡ ಯೂಸ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಅನಿವಾರ್ಯ ಸಂದರ್ಭಗಳಲ್ಲಿ ನಮಗೆ ಇವಾಗ ಲೆಕ್ಕಾಚಾರ ನಾವು ಹಾಕ್ಬೋದು, ಸುಮ್ಮನೆ ಯಾಕೆ 1300 ರೂಪಾಯಿ ಕೊಡೋದು ಅಂತೇಳಿ. 1300 ರೂಪಾಯಿ ಕೊಡೋ ವಿಚಾರ ಅಲ್ಲ. ನಾನು ಲಾಸ್ಟ್ ಟೈಮ್ ಇದೇ ರೀತಿ ನಾನು ಒದ್ದಾಡಿದ್ದೀನಿ. ಒಂದು ದಿವಸ ಬೆಂಗಳೂರಿಂದ ಮಂಗಳೂರು ಬರಬೇಕಂದ್ರೆ ಅದು ರಾತ್ರಿ ಹೊತ್ತು ಒಬ್ಬನೇ ಇದ್ದೆ ಕಾರಲ್ಲಿ ಬರ್ಬೇಕಂದ್ರೆ ಶಿರಾಡಿ ಘಾಟಲ್ಲಿ ಯಾರು ಜನ ವಸತಿ ಇಲ್ಲದಂತಹ ಪ್ರದೇಶ ಅದು, ಜನ ಸಂಚಾರ ಇದ್ರು ಆದರೂ ಯಾರು ಗಾಡಿ ನಿಲ್ಲಿಸೋಕೆ ರೆಡಿ ಇರೋದಿಲ್ಲ. ಯಾಕಂದ್ರೆ ಭಯ ಇರುತ್ತೆ, ಎಲ್ಲಾದರೂ ದರೋಡೆ ಮಾಡುವವರು ಇರ್ತಾರೆ, ಡಕಾಯಿತರು ಇರ್ತಾರೆ ಅಂತ ಹೇಳೋ ವಿಚಾರದಲ್ಲಿ ನಿರ್ಜನ ಪ್ರದೇಶಗಳಲ್ಲಿ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಾನು ತುಂಬ ಒದ್ದಾಡಿದ್ದೀನಿ. ನಾನು ನನ್ನ ಜಾಕು ಕೂಡ ನನಗೆ ಕಾಣಿಸಿಕ್ಕಿರ್ಲಿಲ್ಲ, ಅದೆಷ್ಟೋ ಒದ್ದಾಡಿದ್ದೀನಿ. ಅಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ಪಂಪ್ ಇರ್ತಿದ್ರೆ ನಾನು ಅದೆಷ್ಟೋ ಸೇಫ್ ಆಗ್ತಾ ಇದ್ದೆ ಅಂತ ಆ ಟೈಮಲ್ಲಿ ಅನ್ಕೊಂಡಿದ್ದೆ. ಆನಂತರ ನಾನು ನನ್ನ ಗಾಡಿಯಲ್ಲಿ ನಾನು ಇಂಥ ಒಂದು, ಅಂದರೆ ಇದಕ್ಕಿಂತ ಮೊದಲು ನಾನು ಸೈಕಲಿಗೆ ಗಾಳಿ ಹಾಕುವಂಥ ಪಂಪನ್ನು ಯೂಸ್ ಮಾಡ್ತಾ ಇದ್ದೆ. ಈ ಸಲ ನಾನು ಈ ರೀತಿಯ ಒಂದು ಪಂಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಈಗ ಈ ಪಂಪ್ನಲ್ಲಿ ಏನೆಲ್ಲ ಇದೆ ಅಂತ ಹೇಳೋದಿದ್ರೆ ನಿಮಗೆ ನೋಡಿ ಸಿಂಪಲ್ ಆಗಿರುವಂಥ ವಿಚಾರ. ಅದರಲ್ಲಿ ಬ್ಯಾಕ್ ಸೈಡ್ ನಿಮಗೆ ಸ್ಟೆಪ್ ಕೊಟ್ಟಿದ್ದಾರೆ. ಈ ಸ್ಟೆಪ್ ಒಳಗಡೆ ನಿಮಗೆ ಇಷ್ಟು ಐಟಮ್ ಬರುತ್ತೆ. ಅಂದರೆ ಒಂದು ನಾವು ಕಾರಿನ ಚಾರ್ಜಿಂಗ್ ಪಾಯಿಂಟ್ ಏನು ಬರುತ್ತೆ ಅಂದರೆ 12 ವೋಲ್ಟ್ ಇದ್ದು ಚಾರ್ಜಿಂಗ್ ಸಾಕೆಟ್ ಏನು ಬರುತ್ತೆ, ಆ ಸಾಕೆಟಿಗೆ ನಾವು ಇದನ್ನು ಕನೆಕ್ಟ್ ಮಾಡಬೇಕು. ನಮಗೆ ಇದನ್ನು ಕನೆಕ್ಟ್ ಮಾಡಿದಾಗ ನಮಗೆ ಅದರಲ್ಲಿ ನೋಡಿ, ಇದರಲ್ಲಿ ಈ ಒಂದು ಪಿನ್ ಇರುತ್ತೆ. ಈ ಪಿನ್ನನ್ನು ನಾವು ಕಾರಿನ ಸಾಕೆಟಿಗೆ ಕನೆಕ್ಟ್ ಮಾಡಬೇಕು. ಇನ್ನೊಂದು ಬದಿಯಲ್ಲಿ ನೋಡಿ ಇಷ್ಟೇ ಬರುವಂಥದ್ದು. ಜೊತೆಗೆ ಇದರಲ್ಲಿ ಟೈರ್ ಪ್ರೆಷರ್ ಎಷ್ಟಿದೆ ಅಂತ ಕೂಡ ಇದರಲ್ಲಿ ಮೆನ್ಷನ್ ಆಗಿರುತ್ತೆ. ನಾನು ಬನ್ನಿ ಇದನ್ನು ಯಾವ ರೀತಿ ಗಾಳಿ ಹಾಕೋದು ಅಂತಲೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಇದನ್ನು ಈ ಒಂದು ಕನೆಕ್ಟರ್ ಏನಿದೆ ಇದನ್ನು ನಾನು ಚಾರ್ಜಿಂಗ್ ಸಾಕೆಟಿಗೆ ಹಾಕಿ ಬರ್ತೀನಿ. ಚಾರ್ಜಿಂಗ್ ಸಾಕೆಟಿಗೆ ಇದನ್ನು ಕನೆಕ್ಟ್ ಮಾಡೋದಕ್ಕಿಂತ ಮೊದಲು ನಾವು ಇದನ್ನು ಕಾರನ್ನು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇಲ್ಲ, ಆದರೆ ಮಾಡಿದರೆ ನಮ್ಮ ಕಾರನ್ನು ಸ್ವಲ್ಪ ಆದರೂ ಸೇಫಾಗಿ ಇಟ್ಕೋಬಹುದು. ಯಾಕಂದರೆ ಬ್ಯಾಟ್ರಿಗೆ ಏನಾದರೂ ಕಂಪ್ಲೇಂಟ್ ಬಂದರೆ ಮತ್ತೆ ಏನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ನೋಡಿ, ಈ ಒಂದು ಇದರಲ್ಲಿ ನಮಗೆ ಈ ಒಂದು inflator ಏನಿದೆ, ಈ ಒಂದು ಇನ್ಫ್ಲೇಟ್ರಲ್ಲಿ ನಮಗೆ ಟಾರ್ಚ್ ಕೂಡ ಬರುತ್ತೆ, ಅಂದರೆ ಲೈಟ್ ಕೂಡ ಬರುತ್ತೆ, LED light ಇದೆ. ನಾವು ಜಸ್ಟ್ ಕನೆಕ್ಟ್ ಮಾಡಿದ ಕೂಡಲೇ, ಅಂದರೆ ರಾತ್ರಿ ಹೊತ್ತಲ್ಲಿ ಏನಾದರೂ ಬಾಕಿ ಆದರೆ ಅಂಥ ಸಂದರ್ಭದಲ್ಲಿ ಈ ಒಂದು ಲೈಟ್ನ ಸಹಾಯದಿಂದ ನಮಗೆ ಗಾಳಿ ಹಾಕ್ಬೋದು. ನಾವು ಕನೆಕ್ಟ್ ಮಾಡಿದರೆ ನೋಡಿ ನಮಗೆ ಇದು ಔಟ್ ಸೈಡ್ ಈಗ ಆಲ್ರೆಡಿ ಕನೆಕ್ಟ್ ಮಾಡಿದ ಕಾರಣ ನನಗೆ ಒಂದು ಲೈಟ್ ಆನ್ ಆಗ್ತಾಯಿದೆ. ನಾನು ಇದನ್ನು ಸ್ವಲ್ಪ ಸ್ವಿಚ್ ಮಾಡಿದರೆ ನಮಗೆ ಸೌಂಡ್ ಬರುತ್ತೆ ನೋಡಿ. ಇವಾಗ ನಾನು ಪ್ರೆಷರ್ ನಿಮಗೇನೆ ತೋರಿಸ್ತಾ ಕನೆಕ್ಟ್ ಮಾಡ್ತೀನಿ ನೋಡಿ. ಇದರಲ್ಲಿರುವಂಥ ಪ್ರೆಷರ್ ಎಷ್ಟಿದೆ ಅಂತ ಹೇಳೋದನ್ನು ನಿಮಗೇನೆ ನೇರವಾಗಿ ನೋಡ್ಕೋಬಹುದು. ಇದರಲ್ಲಿ ನೋಡಿ 20 ಪ್ರೆಷರ್ ಇದೆ. 28ರಿಂದ 30 ಪ್ರೆಷರ್ ಇರಲೇಬೇಕು. 20 ಪ್ರೆಷರ್ ಇದೆ ಆಲ್ರೆಡಿ. ಟೈರ್ನ ಒಂದು ನಿಮಗೆ ಕ್ಲಿಯರ್ ಗೊತ್ತಾಗುತ್ತೆ ನೋಡಿ, ಟೈರ್ನ ಗಾತ್ರ ನೋಡಿ. 30 ಪ್ರೆಷರ್ ಆಯಿತು. 30 ಪ್ರೆಷರ್ ಆದಾಗ ನಾನು ಇದನ್ನು ಸ್ಟಾಪ್ ಮಾಡಿದೆ. ಯಾಕಂದರೆ ನಮ್ಮ ಕಾರಲ್ಲಿ ನಾವು 28ರಿಂದ 30ರವರೆಗೆ ಪ್ರೆಷರಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ಈ ರೀತಿಯ ಪ್ರಾಡಕ್ಟನ್ನು ಯೂಸ್ ಮಾಡೋದು ತುಂಬ ಅಂದರೆ ತುಂಬ ಸುಲಭ. ಯಾಕಂದರೆ ನಾವು ಈ ರೀತಿಯ ಪ್ರಾಡಕ್ಟ್ ಜೊತೆ 2ರಿಂದ 3 ನಿಮಿಷದ ಒಳಗಡೆ ನಮಗೆ ಒಂದು ಟೈರ್ಗೆ ಗಾಳಿ ತುಂಬಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಪಂಚರ್ ಶಾಪಿಗೆ ಹೋದರೆ 1 ನಿಮಿಷದಲ್ಲಿ ಗಾಳಿ ತುಂಬುತ್ತೆ, ಅಷ್ಟು ಪ್ರೆಷರ್ ಇರೋದಿಲ್ಲ. ಆದರೂ ಪರವಾಗಿಲ್ಲ, ನಿಮಗೆ ಒದ್ದಾಡುವಂಥ ಪರಿಸ್ಥಿತಿ ಇಲ್ಲ ಅಂತ ಹೇಳುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರುವಂಥದ್ದು. ನೀವೇನಾದರೂ ಈ ರೀತಿಯ ಪಂಪನ್ನು ಯೂಸ್ ಮಾಡ್ತಾ ಇದ್ರೆ, ಯಾವ ಬ್ರ್ಯಾಂಡಿನ ಪಂಪನ್ನು ಯೂಸ್ ಮಾಡ್ತಾ ಇದ್ರಿ, ನೀವೇನಾದರೂ ಪರದಾಡುವಂತಹ ಪರಿಸ್ಥಿತಿ ಬಂದಿದೆಯಾ ಅದಕ್ಕಿಂತ ಮೊದಲು? ಈ ಪಂಪನ್ನು ಯೂಸ್ ಮಾಡಿದ್ಮೇಲೆ ನಿಮಗೇನಾದರೂ ಹೆಚ್ಚು ಟೈಮ್ ಉಳಿತಾಯ ಆಗಿದೆಯಾ? ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.